ನಮಸ್ಕಾರ ಭೋವಿ ಸಮಾಜದ ಬಂಧುಗಳೇ, ರಾಜ್ಯದ ಭೋವಿ ಸಮಾಜದ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಎಲೆಕ್ಟ್ರಾನಿಕ್ ಮೀಡಿಯಾ TV ಮಾಧ್ಯಮ ಸ್ನೇಹಿತರೆ, ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯ ಆಗಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಪತ್ರಿಕಾ ಸ್ನೇಹಿತರೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಭೋವಿ ಸಮಾಜದ ಪ್ರಜ್ಞಾವಂತ ಬಂಧುಗಳೇ, ನಾನು Gulihatti shekhar ಮಾತಾಡ್ತಾ ಇರೋದು. ಈಗಿನ ವಿಚಾರ ಏನಕ್ಕೆ ನಾನು ಇವತ್ತಿನ ನಮ್ಮ ಸಮಾಜದ ಬಂಧುಗಳಿಗೆ ನನ್ನ ಮನವಿ ಅಂದರೆ, Bhovi nigamaದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು 90 ಕೋಟಿಗೂ ಅಧಿಕ ಹಣವನ್ನು ತಿಂದು ತೇಗ ಹಾಕಿದ್ದಾರೆ ನಮ್ಮ ಸಮಾಜದ Bhovi nigamaದ ಬಂದಂಥ ಹಣವನ್ನು. ಬೇರೆ ಯಾರು ಅಲ್ಲ, ನಮ್ಮ ಸಮಾಜದವರೇ. ಒಂದೊಂದು car loan, Ganga Kalyana loan, Ganga Kalyana ಬೋರುಗೆ ಪಾಪ ಬಡವ್ರಿಗೆ, ಆಮೇಲೆ ಶ್ರೀಶಕ್ತಿ ಸಂಘಗಳಿಗೆ 2-2 ಲಕ್ಷ, 3.5 ಲಕ್ಷ ರೂಪಾಯಿದ ಕಾರ್ಗಳು. ಆ MLAಗಳು ಪಾಪ ಒಂದೊಂದು ತಾಲೂಕಿಗೆ Bhovi nigamಕ್ಕೆ ತಾಲೂಕಿನ MLAಗಳಿಗೆ ಕೊಡೋದು ಆಯ್ಕೆ ಮಾಡೋಕ್ಕೆ ಒಂದು ಗಂಗಾ ಕಲ್ಯಾಣ ಕೊಡ್ತೀವಿ, ಒಂದು 3-4 ಕಾರ್ಗಳು ಆಯ್ಕೆ ಮಾಡ್ರಿ ಅಂತ ಕೊಟ್ಟಿರ್ತೀವಿ. ಆ ದುಡ್ಡನ್ನು ತಿಂದಿರೋದಿದು. ಈಗಾಗಲೇ ನಾನು ಹಲವಾರು ಒಂಥರ ಸರಣಿ ರೀತಿಯಲ್ಲಿ ಈಗ ಕಳೆದ ಬೊಮ್ಮಾಯಿ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗಲಿಂದನೂ ಕೂಡ ಸರಣಿ ರೀತಿಯಲ್ಲಿ ನಾನು ಮೆಸೇಜ್ಗಳು ಮತ್ತು ಡಾಕ್ಯುಮೆಂಟ್, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳೆಲ್ಲ ಅಧಿಕೃತವಾಗಿ ಕೊಡ್ತಾ ಇದ್ದೆ. ಬೊಮ್ಮಾಯಿ ಸಾಹೇಬರು ವಿವೇಚನಾ ಕೋಟ ಅನ್ನೋದು ಕಟ್ ಮಾಡಿದರು, ಅದನ್ನು ನಾನೇ ರದ್ದು ಮಾಡಿದೆ. ವಿವೇಚನಾ ಕೋಟ ಅಂದರೆ ಮಂತ್ರಿಗಳಿಗಿಷ್ಟು ಕೋಟ ಆಯ್ಕೆ ಮಾಡೋದು, ಶಾಸಕರಿಗಿಷ್ಟು, ಆಮೇಲೆ ಅಧ್ಯಕ್ಷರಿಗಾದಷ್ಟು ಅಂತೇಳಿ ನಾನು ಅದನ್ನು ರದ್ದುಪಡಿಸಿದ್ವಿ. ವಿವೇಚನಾ ಕೋಟ ವಿವೇಚನಾ ಕೋಟ ಅಂತೇಳಿ ಅದರಲ್ಲಿ ದುರುಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ ನನ್ನ ಮೇಲೆ ಕೂಡ ಭಾಳಷ್ಟು ಜನ ಮಂತ್ರಿಗಳು ನನ್ನ ಮೇಲೆ ಗರ್ಮ ಆದರು. ನಾವು ಎಲ್ಲ ಭಾಳ ನನ್ನ ಮೇಲೆ ಈಗಲೂ ಕೂಡ ಗರ್ಮ ಆಗಿದ್ದಾರೆ. ಆದರೆ ಹಣವನ್ನು ನಮ್ಮ ಸಮಾಜದವರೇ ಯಾಕೆ ಮಾತಾಡ್ತೀನಿ ಅಂದರೆ, ನಾನು ನೋಡಿದೆ ಇವತ್ತು ಪತ್ರಿಕೆಯಲ್ಲಿ, ಇವತ್ತು ಬೆಳಗ್ಗೆ ನಮ್ಮ ಸುನಿಲ್ ವಲ್ಯಾಪುರ್ ಸಾಹೇಬರು ನನಗಿನ್ನ ದೊಡ್ಡವರು, ಅವರು ಹಿರಿಯರು. ಅವ್ರ ಮನೆಗೇನ COD ಹೋಗಿದ್ರಂತೆ, ನನ್ನ ಮನೇಲಿ ಏನು ಬದನೆಕಾಯಿ ಇದೆ ಅಂತ ಹೇಳಿದ್ದಾರೆ. ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಬದನೆಕಾಯಿ ಸಿಕ್ಕಿಲ್ಲ ಅಂತೇಳಿ. ಸುನೀಲ್ ವಲ್ಯಾಪುರ್ ಸಾಹೇಬರು ಒಳ್ಳೆಯವರೇ, ನಮ್ಮ ಸಮಾಜದವರು, ಹಿರಿಯರು, ನನಗಿನ್ನ ಭಾಳ ದೊಡ್ಡವರು, ಅವ್ರ ಬಗ್ಗೆ ಗೌರವ ಇದೆ. ಆದರೆ ಸುನಿಲ್ ವಲ್ಯಾಪುರ್ ಸಾಹೇಬ್ರೆ, ನಿಮ್ಮ ಮಗ ಇದಾರಲ್ಲ ವಿನಯ್ ವಲ್ಯಾಪುರ್ ಅಂತೇಳಿ, ನಿಮ್ಮ ಮಗ ಮಾಡಿರೋದು ಅಂದರೆ ಅವ್ರು ಮಾಡಿದ ಅಂತೇಳಿ ಅದಕ್ಕೆ ಆಧಾರ ಬೇಕಾದ್ರೆ COD ಎಲ್ಲರಿಗೂ ಗೊತ್ತಿದೆ. ಅದು ಯಾರಿಗೋ ಗುಲ್ಬರ್ಗ, ಬೀದರ್, ಬಿಜಾಪುರ 120 ಜನಕ್ಕೆ 10-10 ಲಕ್ಷ ರೂಪಾಯಿ ಹಾಕ್ಸ್ಕೊಂಡು ಅಲ್ಲಿಂದ ಸೋಮನಾಥೇಶ್ವರ ಎಂಟರ್ಪ್ರೈಸ್, ಸೋಮನಾಥೇಶ್ವರ ಎಂಟರ್ಪ್ರೈಸಸ್ಸಿಂದ ಅವರು ಹಣ ಡ್ರಾ ಮಾಡಿ ಹಣನ ವಿನಯ್ ವಲ್ಲಾಪುರ್ಗೆ ಇಂಥ ಗಾಡಿನಲ್ಲಿ ಇಂಥ ಇದ್ರಲ್ಲಿ ಕೊಟ್ಟಿದ್ದೀನಿ ಅಂತ COD ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಆ ಅಧಿಕಾರಿನ ಯಾರು ಹೇಳಿಕೆ ತೊಗೊಂಡಿದ್ರೋ ಆ ಅಧಿಕಾರಿನ ಲಂಚ ತೊಗೊಂಡಿದ್ದಾರೆ ಅಥವಾ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಆ ಅಧಿಕಾರಿನ ಸಸ್ಪೆಂಡ್ ಮಾಡಿಸಿದ್ರು ಅಥವಾ ಅವ್ರನ್ನ ಅಮಾನತ್ ನೀಡಿಸಿದ್ರು. ಇದರಲ್ಲಿ ಒಂದು ಸಮಾಜದ ಬಂಧುಗಳು ತಿಳ್ಕೊಬೇಕು, ನಾನೇನು ಸುನಿಲ್ ವಲ್ಯಾಪುರ ಸಾಹೇಬ್ರಿಗೆ ಇವಾಗಲೂ ಕೂಡ ಗೌರವ ಇದೆ, ಯಾವಾಗಲೂ ಕೂಡ ಗೌರವ ಇದ್ದೇ ಇರ್ತದೆ. ಅಂದರೆ ದುರುಪಯೋಗ ಹೆಂಗಾಯ್ತು ಅಂತೇಳಿ ಅದನ್ನು ಆ ಅಧಿಕಾರಿನ ಪಾಪ CODನಲ್ಲಿ ಎನ್ಕ್ವೈರಿ ಮಾಡೋ ಅಧಿಕಾರಿನೇ ಚೇಂಜ್ ಮಾಡಿಸಿದ್ರು. ಅಂದರೆ ಎನ್ಕ್ವೈರಿ ಆಗಬಾರ್ದು ಅಂತೇಳಿ. ಈಗ ಅದೇ ಥರ ಭಾಳ ಜನ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ನಮ್ಮ ಯೋಗೀಶ್ KAS ಆಫೀಸರ್ನ ಅಲ್ಲಿ Bhovi nigama ಕ್ಕೆ CEO ಆಗಿ ಹಾಕಿದ್ರೆ MD ಆಗಿ, ಪಾಪ ಅವ್ರ ಮೇಲೆ ಒಂದು ರೇಪ್ ಕೇಸ್ ಕೊಡಿಸ್ಬಿಡ್ತಾರೆ. ರೇಪ್ ಕೇಸ್ ಯಾರ್ಯಾರು ಎನ್ಕ್ವೈರಿ ಮಾಡಕ್ಕೆ ಹೋಗ್ತಾರಲ್ಲ ಅವ್ರ ಮೇಲೆಲ್ಲ ಒಂದಲ್ಲ ಒಂದು ಕೇಸ್ಗಳು. ಸ್ವಾಮಿ, ಈಗ ನ್ಯೂ ಡ್ರೀಮ್ ಲ್ಯಾಂಡ್ಸ್ ಅಂತೇಳಿ ಪಾಪ ಈಗ COD ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಅದು ಪೆಂಡಿಂಗ್ ಇತ್ತು, ಪೆಂಡಿಂಗ್ ಇಡ್ಸ್ಬಿಟ್ಟಿದ್ರು ಸಿದ್ದರಾಮಯ್ಯ ಸಾಹೇಬರು, ಮಹಾದೇವಪ್ಪನವರು, ನಮ್ಮ ಹೋಮ್ ಮಿನಿಸ್ಟರ್ ಎಲ್ಲ ಸೇರಿಕೊಂಡು ಅದನ್ನು CODಗೆ ಎನ್ಕ್ವೈರಿ ಹಾಕಿ ಈಗ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ. ಭಾಳಷ್ಟು ಜನ ದೊಡ್ಡವ್ರು ತಪ್ಪಿಸ್ಕೊಳಕ್ಕೋಸ್ಕರ ಆ ಡಾಕ್ಯುಮೆಂಟ್ಗಳು ಕದ್ಬಿಟ್ಟಿದ್ರು. ಓನ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಹೋಗ್ತಾ ಇದ್ರು. ಈಗಾಗಲೇ ನಾನು ಪ್ರತಿಯೊಂದನ್ನು ಬ್ಯಾಂಕ್ ಸ್ಟೇಟ್ಮೆಂಟ್ ಸಮೇತ ಈಗಾಗಲೇ ನಾನು ಗ್ರೂಪ್ಗಳಲ್ಲಿ ಹಾಕ್ತಾ ಬಂದಿದ್ದೆ. ಆಮೇಲೆ ಯಾರು ಅರಿಣಿತಿ ಕ್ರಿಯೇಷನ್ಸ್ ಅಂತೇಳಿ, ಸಾಯಿ ಥೆರಪಿಸ್ಟ್ ಅಂತೇಳಿ, ಸಾಯಿ ಥೆರಪಿಸ್ಟ್ ಯಾರ್ದು ಅಂತೇಳಿ ನಾನು ಕೇಳ್ತಾ ಇದ್ದೆ. ಸಾಯಿ ಥೆರಪಿಸ್ಟ್ ಇವತ್ತು ನಾನು ನಿನ್ನೆ ಇವತ್ತು ಪೇಪರಲ್ಲಿ ನೋಡಿದ್ವಿ ಸಾಯಿ ಥೆರಪಿಸ್ಟ್ ಯಾರ್ದು ಅಂತೇಳಿ, ನ್ಯೂ ಡ್ರೀಮ್ಸ್ ಯಾರ್ದು ಅಂತೇಳಿ ನಿನ್ನೆ ಇವತ್ತು ಪೇಪರಲ್ಲಿ ನೋಡಿದ್ವಿ. ನಾನು ನ್ಯೂ ಡ್ರೀಮ್ಸ್ ಅಂತ ನನಗೂ ಗೊತ್ತಿರಲಿಲ್ಲ ಯಾರ್ದು ಅಂತೇಳಿ. ಸಾಯಿ ಥೆರಪಿಸ್ಟ್ ದುಡ್ಡು ಯಾರು ತೊಗೊಂಡ್ರು ಸಾಹೇಬ್ರೆ, ಸುನಿಲ್ ವಲ್ಯಾಪುರ ಸಾಹೇಬ್ರೆ, ಸಾಯಿ ಥೆರಪಿಸ್ಟಿಂದ ಯಾರು ತೊಗೊಂಡಿದ್ದಾರೆ ಅಂತೇಳಿ ಅಲ್ಲಿ ಕ್ಯಾಶ್ ಡ್ರಾ ಮಾಡಿಸ್ಕೊಂಡಿದ್ದಾರೆ. ಇನ್ನು COD ಅವರು ಅವತ್ತು ಯಾರು ಹೋಗಿದ್ರಲ್ಲ ಬ್ಯಾಂಕ್ಗಳ ಡ್ರಾ ಮಾಡ್ಕೊಂಡ್ಮಕ್ಕೆ ಯಾರು ಹೋಗಿದಂತ ಹಳೆ ಫುಟೇಜ್ ತೊಗೊಂಡ್ರೆ ಅವ್ರಿಗೂ ಸಿಗುತ್ತೆ. ಹರಿಣಿತಿ ಕ್ರಿಯೇಷನ್ಸ್ ಯಾರ್ದು ಅಂತೇಳಿ ನಿನ್ನೆ ಮೊನ್ನೆ ಇವತ್ತು ಪೇಪರ್ಲಿ ಟಿವಿನಲ್ಲಿ ಬರ್ತಾ ಇದೆ. ಆಮೇಲೆ ಹರಿಯಂತ್, ಹರಿಣಿತಿ, ನ್ಯೂ ಡ್ರೀಮ್ಸು, ಸೋಮನಾಥೇಶ್ವರ, ಅನಿಕಾ ಎಂಟರ್ಪ್ರೈಸಸ್ಗೆ ಇವಕ್ಕೆಲ್ಲ ದುಡ್ಡು ಅದುವೆಲ್ಲ ಪಾಪ ಬೇನಾಮೆ ಅಕೌಂಟು. ನಿನ್ನೆ ಮೊನ್ನೆ ಯಾರೋ ಒಬ್ಬರು ಪಾಪ ತೀರು ಹೋದ್ರು, ಅದು ಭಾಳ ನೋವಿದೆ. ಬೇನಾಮೆ ಅಕೌಂಟ್ಗಳು ಅವ್ರ ಹೆಸರಲ್ಲಿ ಮಾಡಿಸಿ ಅಮಾಯಕರನ್ನ ಬಲಿ ಕೊಡ್ತಾ ಇದಾರೆ. ಇಲ್ಲಿ ಅಧಿಕಾರಿಗಳು ಸಣ್ಣ ಸಣ್ಣವರು ಬಲಿ ಆಗ್ತಾ ಇದ್ದಾರೆ. ಅಮಾಯಕರು ಪಾಪ ಅವ್ರು ಅಂಥವ್ರ ಮೇಲೆ ಇದು ಮಾಡಿಸಿ ಇವತ್ತು ಬಲಿಪಶು ಆಗ್ತಾರೆ. ದೊಡ್ಡವ್ರು ಯಾರು ಕೂಡ ಇಲ್ಲಿ ಸಿಗ್ತಾ ಇಲ್ಲ. ದೊಡ್ಡವರು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಿಗ್ತಾ ಇಲ್ಲ. ಗೊತ್ತಿದೆ, ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೂ ಗೊತ್ತಿದೆ, COD ಅವ್ರಿಗೂ ಗೊತ್ತಿದೆ. ಪತ್ರಿಕೆಗಳಲ್ಲಿ ಟಿವಿಗಳಲ್ಲಿ ಯಾರನ್ನೋ ಒಬ್ಬರನ್ನ ಬಲಿಪಶು ಮಾಡೋದಲ್ಲ. ವಾಸ್ತವವಾಗಿ ನಿನ್ನೆ ಮೊನ್ನೆಯಿಂದ COD ಅವರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ದೊಡ್ಡ ದೊಡ್ಡವ್ರು ಭಾಳ ಜನ ಇದ್ದಾರೆ ಇದರಲ್ಲಿ. ಅದನ್ನು ನಿಯಮ ಮೀರಿ, ನಿಯಮವನ್ನು ಗಾಳಿಗೆ ತೂರಿ ಹಣ ರಿಲೀಸ್ ಮಾಡಿದ್ದಾರೆ. ಅದನ್ನು ದೊಡ್ಡವ್ರನ್ನ ಫಸ್ಟ್ ಹಿಡೀರಿ ಸ್ವಾಮಿ.
ಕೆಳಗೊಳರಲ್ಲಿ ಸಿಗ್ತಾ ಇದ್ದಾರೆ. ಯಾರ್ಯಾರು ಹಿಡ್ಕೊಳಕ್ ಹೋಗ್ತಾರೋ ಅವ್ರ ಮೇಲೆ ಅಧಿಕಾರಿಗಳು ಯಾರನ್ನ ಕೆಲಸ ಮಾಡಕ್ ಹೋದ್ರೆ ಸ್ಟ್ರಿಕ್ಟಾಗಿ ಬಂದು ಅವ್ರ ಮೇಲೆ ಒಂದೊಂದು ಕೇಸ್ ಹಾಕೋದು, ಎನ್ಕ್ವೈರಿ ಮಾಡೋರ ಮೇಲೆ ಒಂದೊಂದು ಕೇಸ್ ಹಾಕೋದು, COD ಆಫೀಸರ್ಗಳ ಮೇಲೆ ಅವ್ರ ಮೇಲೆ ಒಂದೊಂದು ಕೇಸ್ ಹಾಕ್ಬಿಡೋದು. ಹಾಗಾಗಿ ಈ ತನಿಖೆಯನ್ನು ವ್ಯವಸ್ಥಿತ ರೀತಿನಲ್ಲಿ ಮಾಡಿ ದೊಡ್ಡವ್ರನ್ನ ಇಟ್ಕೊಳ್ರಿ. ಯಾರೋ ಭಾಳ ಜನ ಕೇಳಿದ್ರೆ CBI ಕೊಡಬೇಕು, CBI ಕೊಡ್ಬೇಕಂತೇಳಿ. ಖಂಡಿತ CBI ಕೊಟ್ಟರೆ ಒಳ್ಳೇದೇ. ಈಗ CODನವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಇದರಲ್ಲಿ ನಾಗೇಂದ್ರ ಅವ್ರನ್ನ ಪಾಪ ಮಂತ್ರಿಗಳನ್ನ ಅರೆಸ್ಟ್ ಮಾಡಿದ್ರು. ನಮ್ಮ Bhovi nigamaದಲ್ಲಿ ಇನ್ನೂ ಯಾರನ್ನೂ ಮುಟ್ಟೇ ಇಲ್ಲಲ್ಲ ಸ್ವಾಮಿ. ಭಾಳಷ್ಟು ಜನ ದೊಡ್ಡ ದೊಡ್ಡವರು ಇದ್ರಲ್ಲ, ನಾಗೇಂದ್ರಗಿನ್ನ ದೊಡ್ಡ ದೊಡ್ಡವರು ಇದ್ರಲ್ಲ, ಮಾಜಿ ಮಂತ್ರಿಗಳು ಭಾಳಷ್ಟು ಜನ ಇದ್ರಲ್ಲ, ಅದರಲ್ಲಿ ಮಂತ್ರಿಗಳಾಗಿದ್ದವರೆಲ್ಲ ಇನ್ನು ಯಾರನ್ನು ಮುಟ್ಟೇ ಇಲ್ಲ, ಇನ್ನು ಯಾರನ್ನು ಮುಟ್ಟೇ ಇಲ್ಲ. ದಯಮಾಡಿ ತನಿಖೆ ಚೆನ್ನಾಗಿ ನಡೀತಾ ಇದೆ. ಇದರಲ್ಲಿ ಯಾರೇ ದುಡ್ಡು ತಿಂದಿದ್ರು, ಯಾಕಂದ್ರೆ ಎಲ್ಲ ದುಡ್ಡು ವೈಟಲ್ಲಿ ಅಲ್ಲ ಅಕೌಂಟ್ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಥ್ರೂ ಹೋಗಿರೋದ್ರಿಂದ ಇವತ್ತು ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗ್ತಾ ಇದೆ. ದಯಮಾಡಿ Bhovi nigamaದ್ದು ದುಡ್ಡು ಸಾಮಾನ್ಯ ಜನರಿಗೆ ಸಿಗ್ತಾ ಇಲ್ಲ. ಯಾಕೆ ನಮ್ಮ ಸಮಾಜದ ಬಂಧುಗಳಿಗೆ ಹೇಳ್ತಿದ್ದೇನೆ, Bhovi nigama ಮಾಡಿ ಇದರಿಂದ ಕಟ್ಟ ಕಡೆಯ ಭೋವಿ ವಡ್ರಿಗೆ ಏನು ನಮ್ಮ ವಡ್ರ ಸಮಾಜದ, ನನ್ನ ವಡ್ರ ಸಮಾಜಕ್ಕೆ ಕಟ್ಟ ಕಡೆಯ ವ್ಯಕ್ತಿಗೆ ಇವತ್ತು ಕೂಡ ಅದರಿಂದ ಅನುಕೂಲ ಆಗಿಲ್ಲ. ಅನುಕೂಲ ಆಗ್ತಾ ಇರೋದೆಲ್ಲ ದೊಡ್ಡ ದೊಡ್ಡವ್ರಿಗೆ, ದೊಡ್ಡ ದೊಡ್ಡವ್ರಿಗೆ ಸ್ವಾಮಿ, ಬಡವ್ರಿಗೆ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ. ಆ Bhovi nigama ಇರೋದೇನೋ ಕೂಡ ವೇಸ್ಟು ಅನಿಸುತ್ತೆ. ಯಾಕಂದ್ರೆ ಸಣ್ಣವ್ರಿಗೆ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ, ಎಲ್ಲ ಬರೀ ದೊಡ್ಡ ದೊಡ್ಡವ್ರಿಗೆ ಅನುಕೂಲ ಆಗ್ತಾ ಇರೋದು. ಈಗ ತನಿಖೆ ಆಗ್ತಾಯಿದೆ. ತನಿಖೆಯಲ್ಲಿ ದೊಡ್ಡ ದೊಡ್ಡವ್ರನ್ನ ಈಡಿನ ಸ್ವಲ್ಪ ಅವ್ರನ್ನ ಬಂಡವಾಳನು ಬೈರಿಗೆ ಬರ್ಲಿ, ದುಡ್ಡು ಕಟ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದುಡ್ಡಿನೇನು ಕಟ್ಟಲ್ಲ, ದುಡ್ಡು ಕಟ್ಟೋರೆಲ್ಲ ಸತ್ತೋಗ್ತಾ ಇದಾರೆ. ಯಾರೋ ಅಕೌಂಟ್ ಅಮಾಯಕರ ಅಕೌಂಟ್ಗೆ ಹೋಗಿರ್ತದೆ ಅದು. ಅಮಾಯಕ ಅವ್ನು ಎಲ್ಲಿ ಕಟ್ತಾನೆ? ಅಮಾಯಕನ ಅಕೌಂಟಲ್ಲಿ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ಕ್ಯಾಶ್ ಕೊಟ್ಟಿರ್ತಾನೆ. ಅಮಾಯಕನ ಸಿಗೋದು ಎಷ್ಟು? ಅವ್ನು ಯಾರೋ ಹೇಳ್ತಾನೆ, ಸುನಿಲ್ ವಿನಯ್ ವಲ್ಯಾಪುರ್ಗೆ ನಾನು ಕ್ಯಾಶು ಬ್ರಿಗೇಡ್ ಅಪಾರ್ಟ್ಮೆಂಟ್ ಮುಂದೆ ಹೋಗಿ 30 ಲಕ್ಷ 40 ಲಕ್ಷ ಕ್ಯಾಶ್ ಕೊಟ್ಬಿಟ್ಟು ಬಂದೆ ಅಂತೇಳಿ. ಅವನಿಗೆ ಸಿಕ್ಕಿದ್ರೆ ಪಾಪ ಅವನಿಗೇನು ಸಿಕ್ಕಿರ್ಬೋದು? ಅವನಿಗೆ ಕ್ಯಾಶ್ ಡ್ರಾ ಮಾಡಿಸ್ಕೊಟ್ಟಿದ್ರೆ ಅವ್ನ ಕಮಿಷನ್ ಅಂತೇಳಿ ಒಂದು ಅಲ್ಪ ಸ್ವಲ್ಪ ಕಮಿಷನ್ ತಿಂದಿರ್ತಾನೆ ಅಷ್ಟೇ ಅವನು. ಬಟ್ ಸಿಗಾಕೊಳೋದು ಯಾರು ಗೊತ್ತಾ? ಈಗ ಅವನ ಅಕೌಂಟ್ಗೆ ಹೋಯ್ತಲ್ಲ, ಅವನು ಅಕೌಂಟ್ಗಳಿಗೆ ಹೋಯ್ತು, ಅರಣ್ಯತ ಅಕೌಂಟ್ ಓಪನ್ ಮಾಡಿದ್ರಲ್ಲ, ಅಕೌಂಟ್ ಅವ್ರಿಗೆ ಸಿಗಾಕೊಂತಾರೆ. ಆ ಕ್ಯಾಶ್ ಪೂರ್ತಿ ಕ್ಯಾಶ್ ಡ್ರಾ ಮಾಡಿಸಿ ಇನ್ನೊಬ್ರು ಕೊಟ್ಟಿರ್ತಾರೆ. ಹಾಗಾಗಿ ಇದು ದೊಡ್ಡ ದೊಡ್ಡವ್ರನ್ನ ನಮ್ಮ ಸಮಾಜದವರೇ ಇರೋದು, ನಮ್ಮ ಸಮಾಜದವರಾಗಲಿ ಮಂತ್ರಿಗಳಾಗಲಿ ಶಾಸಕರ ದೊಡ್ಡ ದೊಡ್ಡವರೇ ಇಲ್ಲಿರೋದು. ಇದನ್ನ ನಮ್ಮ ಸಮಾಜದ ಗಮನಕ್ಕೆ, ಯಾರ್ಯಾರು ದೊಡ್ಡವ್ರು ಅಂತ ಇರ್ತಾರಲ್ಲ ಅವ್ರ ಗಮನಕ್ಕೆ ಇದು.